ಇವತ್ತು ಕಾರ್ಕಳ ಯುವ ಕಾಂಗ್ರೆಸ್ ಹಾಗೂ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ದೇಶದ ಜನರು ಜೀವನ ನಡೆಸುವುದೇ ಕಷ್ಟವಾಗುವಂತಹ ಪರಿಸ್ಥಿತಿ. ಚೆಲ್ಲಾಟವಾಡುತ್ತಾ ಬೆಲೆ ಏರಿಕೆಯನ್ನು ಮಾಡಿ ಚೆಲ್ಲಾಟವಾಡುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರವು ಪೆಟ್ರೋಲ್, ಡೀಸೆಲ್ ಮತ್ತು ಗ್ಯಾಸ್, ಅಡುಗೆ ಅನಿಲ. ನನ್ನ ಕಾಂಗ್ರೆಸ್ ಕುಟುಂಬದ ಬಂಧುಗಳೇ,
ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಯಾವತ್ತೂ ಕೂಡ ಯುವ ಕಾಂಗ್ರೆಸ್ ಜನರ ಪರವಾಗಿ ಕೆಲಸ ಮಾಡುವಂತಹ ಒಂದು ಸಂಘಟನೆ. ಜನರಿಗೆ ಯಾವಾಗ ತೊಂದರೆ ಆಗ್ತದೆ ಆಗ ಅದನ್ನು ಪ್ರತಿಭಟಿಸುವ ಒಂದು ಶಕ್ತಿಯನ್ನ ಯುವ ಕಾಂಗ್ರೆಸ್ ಹೊಂದಿದೆ. ಹಾಗೆ ಕಾರ್ಕಳದಲ್ಲಿ ಕೂಡ ಜನರ ಪರವಾಗಿ ಒಂದು ಹೋರಾಟದ ದಿಕ್ಕಿನಲ್ಲಿ ಇವತ್ತು ಯುವ ಕಾಂಗ್ರೆಸ್ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಎಲ್ಲ ಯುವ ಕಾಂಗ್ರೆಸ್ ಸಹೋದರರಿಗೆ ನಾನು ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾನು ಕೃತಜ್ಞತೆಯನ್ನ
ಇದ್ದಾರೆ ಎನ್ನತಕ್ಕಂಥ ಮಾತನ್ನು ಹೇಳಿ ಬಹುಶಃ ಬಹಳಷ್ಟು ಮಂದಿ
ಇಳಿಸಿ ಇಳಿಸಿ, ಧಿಕ್ಕಾರ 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 ಧಿಕ್ಕಾರ. ಈಗ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ
ಯುವ ಕಾಂಗ್ರೆಸ್ ಯುವ ಶಕ್ತಿ ಪನ್ಪುನ ಒಂಜಿ ವೇದಿಕೆಡ್ ನಮ್ಮ ಇನಿ ಒಂಜಿ ಬೃಹತ್ ಪ್ರತಿಭಟನೆ ಆಯೋಜನೆ ಮಲ್ದ. ಐಕೆ ಎಂಕಲ್ನ ಒಂಜಿ ಬಿಜೆಪಿ ದಾಗಲೆಗ್ ಒಂಜೇ ಒಂಜಿ ದಾದ ಪಣ್ಣಗ ನನ್ನ ದುಂಬಾಗ ನಿಗುಲು ಈ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಇನಿ ದಾದ ಏರಿಕೆ ಮಲ್ತಾರ ಅಂಚನೆ ನನ್ನ ದುಂಬಾಗ್ಲ ಹೆಚ್ಚಿ ಏರಿಕೆ ಅವನ್ ಪೋಂಡ ಎಂಗಲ ಪ್ರತಿಭಟನೆ ನನಾತು ಜೋರಾತು ನಡಪರಂಡು. ಎಂಗಲು ಮಣಿಪಂದ ಕುಲ್ಲುನಗುಲತ್ತು ಕಾರ್ಲಾಡ ಒಂಜಿ ಯುವ ಶಕ್ತಿ ಸೃಷ್ಟಿ ಆತಂಡು. ಒಂದು ಪ್ರತಿಯೊಂಜಿ ಬಿಜೆಪಿ ದಗುಲು ಮನವರಿಕೆ ಮಲ್ತೊಂದು ನನಾಂಡಲ ಜನರ ಪರವಾದ ಬೇಲೆ ಮಲ್ಪಲೆ, ಶ್ರೀಮಂತರೇನು ಶ್ರೀಮಂತರೇ ಮಲ್ಪೊಡ್ಚಿ, ಬಡವರೇನು ಬದುಕರೆ ಬಿಡ್ಲೆ, ಬಡವರೇನು ಶ್ರೀಮಂತ ಮಲ್ಪಲಂಚಿನ ಯೋಜನೆ ಕನಲೇನು ಬಂದು ಏನಾದ್ರು ಪ್ರಸ್ತಾವನೆ ಮುಗಿಯುತ್ತಂದ್ಲೆ.
ರೂಪಾಯಿ ಜಾಸ್ತಿ ಆದ್ರ ಬಗ್ಗೆ ಅವರಿಗೆ ಬೇಜಾರಿದೆ, ಸರಾಯಿಗೆ 30 ರೂಪಾಯಿ ಜಾಸ್ತಿ ಆಗಿದ್ರ ಬಗ್ಗೆ ಅವರಿಗೆ ಸಿಟ್ಟಿದೆ. ಆದ್ರೆ ಗ್ಯಾಸಿಗೆ 50 ರೂಪಾಯಿ ಜಾಸ್ತಿ ಆದಕ್ಕೆ ಶಾಸಕರಿಗೆ ಸಿಟ್ಟಿಲ್ಲ. ಇಂಥ ಶಾಸಕರಿಗೆ ನಾನು ಧಿಕ್ಕಾರ ಹೇಳ್ತೇನೆ. ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಅವರಿಗೆ, ಕಾರ್ಕಳ ಶಾಸಕ ಸುನೀಲ್ ಕುಮಾರ್ಗೆ. ಸರಾಯಿ ಕುಡಿಯುವವರು ಅದು 50 ರೂಪಾಯಿ ಜಾಸ್ತಿ ಆಗ್ಲಿ, 100 ರೂಪಾಯಿ ಜಾಸ್ತಿ ಆಗ್ಲಿ, ಅದು ಅವರ ಆದ್ಯತೆ, ಬೇಕಾದ್ರೆ ಕುಡಿತಾರೆ. ಆದ್ರೆ ಗ್ಯಾಸ್ ಪ್ರತಿಯೊಬ್ಬರ ಮನೆಯಲ್ಲಿ ಉಪಯೋಗವಾಗುವ ದಿನಬಳಕೆಯ ವಸ್ತು ಅದು. ಗ್ಯಾಸ್ ಬೆಲೆ ಜಾಸ್ತಿ ಆದ್ರೆ ಪ್ರತಿಯೊಂದು ಆಹಾರ ಪದಾರ್ಥದ ಬೆಲೆಯೂ ಜಾಸ್ತಿ ಆಗ್ತದೆ. ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಗೃಹಿಣಿ ಈ ಗ್ಯಾಸ್ನ ಬೆಲೆಯಿಂದ ತತ್ತರಿಸ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ. 2 ರೂಪಾಯಿ ಜಾಸ್ತಿ ಆದಕ್ಕೆ ಇವತ್ತು ಇಡೀ ರಾಜ್ಯಾದ್ಯಂತ ನೀವು ಪ್ರತಿಭಟನೆಗಳನ್ನು ಮಾಡುವುದಾದ್ರೆ, ಕೇಂದ್ರ ಸರ್ಕಾರ ಗ್ಯಾಸ್ ಬೆಲೆ 50 ರೂಪಾಯಿಯನ್ನ ಜಾಸ್ತಿ ಮಾಡಿದೆಲ್ಲ, ಅದಕ್ಕೆ ಪ್ರತಿಭಟನೆ ಮಾಡುವವರು ಯಾರು ಅನ್ನುವಂಥ ಪ್ರಶ್ನೆ ಇವತ್ತು ಕಾರ್ಕಳ ಕಾಂಗ್ರೆಸ್ ಬಿಜೆಪಿಯಲ್ಲಿ ಕೇಳಿಕೆ ಬಯಸ್ತಾ ಇದೆ. ಕಾರ್ಕಳದಲ್ಲೂ ಬಿಜೆಪಿ ಶಾಸಕರ ನೇತೃತ್ವದಲ್ಲಿ ಹಾಲಿನ ಬೆಲೆ ಜಾಸ್ತಿ ಆದಕ್ಕೆ ಅನೇಕ ಪ್ರತಿಭಟನೆಗಳನ್ನ, ವಿರೋಧ ಅಭ್ಯಾಸಗಳನ್ನ, ಹೇಳಿಕೆಗಳನ್ನ ಕೊಟ್ಟರು. ಆದ್ರೆ ಗ್ಯಾಸ್ನ ಬೆಲೆ ಏರಿಕೆ ಆದಾಗ, ಪೆಟ್ರೋಲ್ನ ಬೆಲೆ ಏರಿಕೆಯಾದಾಗ ಯಾಕೆ ಕಾರ್ಕಳದ ಶಾಸಕರು ಮೌನ ವಹಿಸ್ತಾರೆ ಅನ್ನುವಂಥ ಪ್ರಶ್ನೆ ಇವತ್ತು ಯುವ ಕಾಂಗ್ರೆಸ್ನ ವತಿಯಿಂದ ನಡೆದ ಈ ಪ್ರತಿಭಟನಾ ಸಭೆಯಲ್ಲಿ ನಾವು ಕಾರ್ಕಳ ಕಾಂಗ್ರೆಸ್ನ ಕಾರ್ಕಳ ಬಿಜೆಪಿ ಶಾಸಕರಾಗಿರುವ ಸುನೀಲ್ ಕುಮಾರ್ ಅವರಿಗೆ ಕೇಳಲಿಕ್ಕೆ ಬಯಸುವುದು. ಬಂಧುಗಳೇ, ಬೆಲೆ ಏರಿಕೆ ಹೇಗೆ ಆಗಿರೋದು ರಾಜ್ಯದಲ್ಲಿ ಹಾಲಿನ ದರ ಕೇವಲ 2 ರೂಪಾಯಿ ಮಾತ್ರ. ಈ ಹಿಂದೆ ಯಾವತ್ತೂ ಕೂಡ ಹಾಲಿನ ದರ ಸಿದ್ದರಾಮಯ್ಯ ಸರ್ಕಾರ ಏರಿಕೆ ಮಾಡಿರಲಿಲ್ಲ. ಹಾಲಿನ ಪ್ಯಾಕೆಟ್ನಲ್ಲಿ 50 ಗ್ರಾಂ ಹಾಲನ್ನು ಕೂಡ ಜಾಸ್ತಿ ಕೊಟ್ಟು ಇವತ್ತು 2 ರೂಪಾಯಿ ಯಾಕೆ ಏರಿಸಿ ಹೇಳಿದ್ರೆ, ಬಿಜೆಪಿ ಆಡಳಿತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಉತ್ಪಾದನೆ ಆಗುತ್ತಿದ್ದ ಹಾಲು 70 ಲಕ್ಷ ಲೀಟರ್ ಆದ್ರೆ ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ದಿನವೊಂದಕ್ಕೆ ಉತ್ಪತ್ತಿಯಾಗುವ ಹಾಲು 95 ಲಕ್ಷ ಲೀಟರ್ ರೂಪಾಯಿಗಳು. 95 ಲಕ್ಷ ಲೀಟರ್ ಹಾಲು ಪ್ರತಿನಿತ್ಯ ಇವತ್ತು ಹೈನುಗಾರಿಕೆಯ ಮೂಲಕ ಈ ನಾಡಿನ ರೈತ ಅನ್ನುವ ಉದ್ದೇಶದಿಂದ 2 ರೂಪಾಯಿಯನ್ನ ಮಾತ್ರ ಏರಿಸಿ ಆ 2 ರೂಪಾಯಿಯನ್ನ ರೈತರಿಗೆ ಕೊಡುವ ನಿಟ್ಟಿನಲ್ಲಿ, ರೈತರ ಬದುಕಿಗೆ ಅದು ಸಹಾಯವಾಗುವ ನಿಟ್ಟಿನಲ್ಲಿ 2 ರೂಪಾಯಿಯನ್ನ ಏರಿಸಿದ್ರೆ ನೀವು ರಸ್ತೆಗೆ ಬರ್ತೀರಿ ಅಂತಾದ್ರೆ 50 ರೂಪಾಯಿ ಕೇಂದ್ರ ಸರ್ಕಾರ ಗ್ಯಾಸಿಗೆ ಏರಿಸಿದೆ, ನಿಮ್ಮ ಬಾಯಿಗೆ ಯಾಕೆ ಬೀಗ ಹಾಕಿದೆ ಅನ್ನುವ ಪ್ರಶ್ನೆಯನ್ನು ನಾವು ಮಾಡ್ತೇವೆ. ಗ್ಯಾಸ್ ಕೊಂಡೋಗ್ಲಿಕ್ಕೆ, ನಮ್ಗೆ ಗ್ಯಾಸ್ ಖರೀದಿಗೆ, ನಮ್ಮ ಗೃಹಿಣಿಯರಿಗೆ, ಸಾಮಾನ್ಯ ಮಹಿಳೆಯರಿಗೆ ಗ್ಯಾಸ್ನ ಹೊರೆ ಆಗ್ತದೆ ಅನ್ನುವಂಥದ್ದನ್ನ ನೀವು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ಇವತ್ತು ನಿಜವಾಗಿಯೂ ನಿಮ್ಗೆ ಹೇಳ್ತಿದ್ದ ಶಾಸಕರು ವಿಧಾನಸೌಧದಲ್ಲಿ ಕಿರ್ಚ್ತಾರೆ, ಅಂಗಲಾಚ್ತಾರೆ. ಇಂಥ ಶಾಸಕರು ನಮ್ಗೆ ಬೇಕಿತ್ತ? ವಿಧಾನಸೌಧದಲ್ಲಿ ಹೇಳ್ತಾರೆ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ನಮ್ಮ ಶಾಸಕರನ್ನು ಮಾಡಬೇಕು, ನಾವು ಶಾಸಕರು ಇರುವುದಕ್ಕೆ. ಈಗ ನಿಮ್ಗೆ ಗ್ಯಾರಂಟಿ ಯೋಜನೆಯ ಬೆಲೆ ಏನು ಅಂತ ಕಾರ್ಕಳದ ಶಾಸಕರಿಗೆ ಗೊತ್ತಾಗಿದೆಯಾ? ನಿಮ್ಮಂತ ಶಾಸಕರನ್ನು ನಾವು ನೋಡ್ಲಿಲ್ಲ. ಇವತ್ತು ವಿಧಾನಸೌಧದಲ್ಲಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷನಾಗಬೇಕು ಅನ್ನುವಂತ ಅಂಗಲಾಚುವ ಪರಿಸ್ಥಿತಿ ಇವತ್ತು ನಿಮ್ಗೆ ಬಂತಲ್ಲ. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಯಾವುದಿಲ್ಲ.
OBC ಅಡಿಯಲ್ಲಿ ಈ ದೇಶದ 9 ರಾಜ್ಯಗಳಲ್ಲಿ ರಿಸರ್ವೇಷನ್ ಉಂಟು, 9 ರಾಜ್ಯಗಳಲ್ಲಿ. ಆದರೆ karnatakaದಲ್ಲಿ ಧರ್ಮದ ಮೇಲೆ ರಿಸರ್ವೇಷನ್ ಅಲ್ಲ, ಆರ್ಥಿಕತೆಯ ಮೇಲೆ ರಿಸರ್ವೇಷನ್. ಆರ್ಥಿಕವಾಗಿ ಆ ವರ್ಗ ಹಿಂದುಳಿದಿದ್ದರಿಂದ ಅವರಿಗೆ ವಿಶೇಷವಾದಂತಹ ರಿಸರ್ವೇಷನ್ ಇಟ್ಟಿದ್ದಾರೆ. ಆದರೆ ನೀವು ಬೆಲೆ ಏರಿಕೆ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ಕೊಂಡು ಇಲ್ಲಿ ಧರ್ಮವನ್ನು ಮುಂದಿಟ್ಟು ಉಡುಪಿಯಲ್ಲಿ ಮಾತಾಡ್ತೀವಿ. ಆದ್ದರಿಂದ ಇಂತಹ ನಿಮ್ಮ ಧರ್ಮ ರಾಜಕೀಯ ಹೆಚ್ಚು ಸಮಯ ನಡೀಲಿಕ್ಕಿಲ್ಲ. karnatakaದಲ್ಲಿ ಜನ ಜಾಗೃತರಾಗಿದ್ದಾರೆ. ಪಂಚ ಗ್ಯಾರಂಟಿಯಿಂದ ಜನ ನಿಮ್ಮನ್ನು ಎದುರಿಸತಕ್ಕಂತಹ ಶಕ್ತಿಯನ್ನು ಪಡ್ಕೊಂಡಿದ್ದಾರೆ. APL card ಹೊಂದಿದ 99% ಬಿಜೆಪಿಯ ಗೃಹಿಣಿಯರು ಈ ಒಂದು ಸೌಲಭ್ಯವನ್ನು ಪಡೆಯುತ್ತಿದ್ದಾರಲ್ಲ, ನೀವು ಟೀಕೆ ಮಾಡ್ತೀರಲ್ಲ, ಅದಕ್ಕೆ ನಿಮ್ಮಲ್ಲಿ ತಾಕತ್ತಿದ್ರೆ, ನಿಮಗೆ ಆತ್ಮಗೌರವ ಎನ್ನುವಂಥದ್ದಿದ್ರೆ, ಸ್ವಾಮಿ ನಿಮ್ಮ ಹತ್ರ ಕೈ ಮುಗಿದು ಹೇಳ್ತೇನೆ, ನಿಮ್ಮ ಮಡದಿಯರೋ ನಿಮ್ಮ ಮಹಿಳೆಯರೋ ತೆಗೆದುಕೊಳ್ತಕ್ಕಂತಹ ಆ 2000 ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಟ್ಟು ಬಿಡಿ.
ಆ ಹಣವನ್ನು ಬಿಟ್ಟು ಬಿಡಿ. ನಾನು ಒಬ್ಬ APL ಕಾರ್ಡ್ದಾರನಾಗಿದ್ದುಕೊಂಡು, ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿದ್ದುಕೊಂಡು ನಾನು ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನನ್ನ ಹೆಂಡತಿಗೆ ತಗೊಳ್ಳಿಕ್ಕೆ ಬಿಡಲಿಲ್ಲ.
ನಮಗೆಲ್ಲ ಗೊತ್ತಿದ್ದ ಹಾಗೆ ಈಗ ಬಿಜೆಪಿಯವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಕಪಾಳ ಮೋಕ್ಷ ಆಗುವ ರೀತಿಯಲ್ಲಿ ಕೇಂದ್ರದಲ್ಲಿ ಇವತ್ತು ಏನೆಲ್ಲ ಮಾಡಿದ್ದಾರೆ ಅಂತ ನೋಡ್ತಿದ್ದೇವೆ. ಗ್ಯಾಸ್ ಬೆಲೆ ಈಗಾಗಲೇ ಹೇಳಿದಂತೆ ಹಿಂದೆ 10 ವರ್ಷ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ, UPA ಸರ್ಕಾರ ಇರುವಾಗ ಎಷ್ಟು ಚೆನ್ನಾಗಿ ದೇಶದ ಬೆಳವಣಿಗೆ ನಡೀತಾ ಇತ್ತು, ಅಥವಾ ಎಲ್ಲ ನಮ್ಮ ದಿನನಿತ್ಯದ ಸ್ವತ್ತುಗಳು ಎಷ್ಟು ಜನರಿಗೆ ಆರಾಮಾಗಿ ಸಿಗ್ತಿತ್ತು. ಗ್ಯಾಸ್ ಇರ್ಬೋದು ಅಥವಾ ಬೇರೆ ಎಲ್ಲ ಮನೆಯ ಥಿಂಗ್ಸ್ ಹೇಗೆ ಸಿಗ್ತಾ ಇತ್ತು ನಮಗೆಲ್ಲ ಗೊತ್ತಿದೆ. ಇವತ್ತು ಅದನ್ನು ಯಾರು ಪ್ರಶ್ನಿಸುವವರಿಲ್ಲ. ಪ್ರಶ್ನಿಸಿದವನಿಗೆ ಸೀದಾ ಅವನಿಗೆ ಜೈಲು ಅಥವಾ ಅವನ ಹೆದರಿಸುವಂತ ಕ್ರಮ ಆಗ್ತಾ ಉಂಟು. ಅದು ನಿಯಂತ್ರಿಸುವವರು ಯಾರಂತ ಎಲ್ರಿಗೂ ಗೊತ್ತಿದೆ. ಸುಮಾರು ಏಕಾಏಕಿ 50 ರೂಪಾಯಿ ಗ್ಯಾಸ್ ಬೆಲೆ, ರಾತ್ರಿ ಒಳಗೆ 2 ರೂಪಾಯಿ ಪೆಟ್ರೋಲ್ ಬೆಲೆ, ಇದನ್ನು ಏರಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡಿದರೆ ಅದು ತಪ್ಪೆನ್ನುವ ಭಾವನೆಯಲ್ಲಿ ಮಾತಾಡುವ ಎಷ್ಟೋ ಮೂರ್ಖರು ನಮ್ಮಲ್ಲಿ ಇದ್ದಾರೆ.